ನಮಸ್ಕಾರ. ನಾವು ಅತೀಂದ್ರಿಯ ಶಕ್ತಿಗಳು ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ದೇಹದಲ್ಲಿರ್ತಕ್ಕಂಥ ಅತೀಂದ್ರಿಯ ಶಕ್ತಿಗಳನ್ನು ಉಪಯೋಗಿಸ್ಕೊಂಡು ಆ ಅತೀಂದ್ರಿಯ ಶಕ್ತಿಗಳನ್ನು ನಾವು ಚೈತನ್ಯಗೊಳಿಸಿ ನಮಗೆ ರೋಗ ಬರದೇ ಇರೋ ಥರ ಯಾವ ರೀತಿ ಮಾಡ್ಕೋಬೇಕು, ನಮಗೆ ಬಂದಿರತಕ್ಕಂಥ ರೋಗವನ್ನು ಯಾವ ರೀತಿ ವಾಸಿ ಮಾಡ್ಕೋಬೇಕು, ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೇಗೆ ಹೆಚ್ಚಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಈ ಸರಣಿನಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನಾವು ದಿನ ಒಂದೊಂದು ಅಧ್ಯಾಯದಲ್ಲಿ ಅದನ್ನು ಹೇಳ್ತಾ ಬರ್ತೀನಿ. ಈಗ ನಾನು ಏನಂದರೆ, ನಾನು ಈ ಒಂದು ಸಂಚಿಕೆಯನ್ನು ಮಾಡಬೇಕಂತಂದರೆ ಅನೇಕ ಗ್ರಂಥಗಳ ಅನೇಕ ಗ್ರಂಥಗಳಿಂದ ನಾನು ಮಾಹಿತಿಯನ್ನು ಸಂಗ್ರಹ ಮಾಡಿದ್ದೇನೆ. ಆ ಮಾಹಿತಿಯನ್ನು ಕೊಟ್ಟಂಥ ಎಲ್ಲ ಗ್ರಂಥಕರ್ತೃಗಳಿಗೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ, ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಶ್ರೋತೃಗಳೇ, ಆಮೇಲೆ ಮತ್ತೆ ಇನ್ನೊಂದೇನೆಂದರೆ ಸ್ನೇಹಿತರೆ, ದಯವಿಟ್ಟು ತಾವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕಾನ್ ಬಟನ್ನ ಒತ್ತಿ. ನಾನು ಮಾಡ್ತಕ್ಕಂಥ ಎಲ್ಲ ಚಾನೆಲ್ಗಳು ನಿಮಗೆ ತಕ್ಷಣಕ್ಕೆ ಸಿಗ್ತವೆ. ಅಷ್ಟೇ ಅಲ್ಲದೆ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನನ್ನು ದಯವಿಟ್ಟು ಪ್ರೋತ್ಸಾಹ ಮಾಡಿ. ಇನ್ನು ಹೆಚ್ಚಿನ ವಿಚಾರಗಳನ್ನು ತಮ್ಮ ಮುಂದೆ ನಾನು ಮಾತನಾಡೋದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಶುರು ಮಾಡ್ತಾಯಿದ್ದೀನಿ. ಆಮೇಲೆ ನಾವು ಮೊದಲು ನಮ್ಮ ಅತೀಂದ್ರಿಯ ಶಕ್ತಿಯನ್ನು ಯಾವ ರೀತಿ ಬಳಸ್ಕೋಬೇಕು ಅನ್ನೋದಕ್ಕಿಂತ ಮೊದಲು ನಮಗೆ ರೋಗಗಳು ಹೇಗೆ ಬರ್ತವೆ ಅನ್ನೋದ್ರ ಬಗ್ಗೆನೂ ಒಂದಷ್ಟು ತಿಳ್ಕೊಳ್ಳೋಣ. ನಮ್ಮಲ್ಲಿ ಅತೀಂದ್ರಿಯ ಶಕ್ತಿ ಮತ್ತು ಅದನ್ನು ಉಪಯೋಗಿಸ್ಕೊಂಡು ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು ಅಂತಕ್ಕಂಥದ್ದು ಇಲ್ಲಿಯ ವಿಚಾರ. ಈಗ ನೀವು ಎರಡು ಥರದ ವಿಚಾರ ಕೇಳಿರ್ತೀರಿ. ಒಬ್ಬರು ಹೇಳ್ತಾರೆ, ನನಗೆ ಹದಿನಾಲ್ಕು ಮಕ್ಕಳು, ಹದಿನೈದು ಮಕ್ಕಳು, ಹದಿನಾರು ಮಕ್ಕಳಾಗಿತ್ತು, ಅದರಲ್ಲಿ ಎಂಟು ಉಳ್ಕೊಂಡು, ಒಂಬತ್ತು ಉಳ್ಕೊಂಡು, ಮಿಕ್ತವೆಲ್ಲ ತೀರ್ಕೊಂಡು ಅಂತ ಇಂಥದ್ದನ್ನ ಕೇಳಿದ್ವಿ. ಆ ಮಕ್ಕಳು ಯಾಕೆ ಈಗಲ್ಲ, ಹಿಂದೆ, ಈಗ ಯಾರೂ ಅಷ್ಟು ಮಕ್ಕಳು ಮಾಡ್ಕೊಳ್ಳಲ್ಲ, ಹಿಂದೆ ಆ ಅಷ್ಟು ಮಕ್ಕಳು ಹುಟ್ಟಿದಂಥ ಅಷ್ಟು ಮಕ್ಕಳಲ್ಲಿ ಆ ಒಂದು ಅರ್ಧಕ್ಕರ್ಧ ಮಕ್ಕಳು ಯಾಕೆ ಸಾಯ್ತಾಯಿದ್ರು, ಮಕ್ಕಳ ಸಾವಿನ ಸಂಖ್ಯೆ ಯಾಕೆ ಜಾಸ್ತಿ ಇತ್ತು ಅಂದರೆ ಆಗ ಇದ್ದಂಥ ಪೌಷ್ಟಿಕಾಂಶದ ಕೊರತೆ. ಮತ್ತು ಇನ್ನೊಂದು ಮಾತನ್ನು ಕೇಳ್ತೀವಿ, ಏನಂದರೆ ಅವನಿಗಾಗಲೇ ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷ ಆಗಿರ್ತದೆ. ನಾನು ಕೊಂಡಂಗೆ ತೊಂಬತ್ತೆಂಟು ವಯಸ್ಸಿನ ಒಬ್ಬರು ಸಿಸ್ಟರ್ ಈಗಲೂ ಕನ್ನಡಕ ಇಲ್ಲದೇ ಓದ್ತಾರೆ, ಬರೀತಾರೆ ಮತ್ತು ದಾರಕ್ಕೆ ಸೂಜಿಯನ್ನು ಪೋಣಿಸಿ ಬಟ್ಟೆ ಹೊಲಿತಾರೆ. ಈಗಲೂ ಅವರು ತಮ್ಮ ಬಟ್ಟೆಗಳನ್ನು ಇತರೆ ಆಶ್ ಆಶ್ರಮದಲ್ಲಿ ಇರ್ತಕ್ಕಂಥ ಸಿಸ್ಟವರು ಬೇರೆ ಮಕ್ಕಳುಗಳಿಗೂ ಬಟ್ಟೆನ ಹೊಲಿದು ಕೊಡ್ತಾರೆ.
ಅದು ಹೇಗೆ ಸಾಧ್ಯ ತೊಂಬತ್ತೆಂಟು ವರ್ಷ ಆದರೂ ಅಂದರೆ? ಇಲ್ಲಿ ಆ ಕಾಲದಂತೆ ಹುಟ್ಟಿದಂಥ ಹದಿನಾಲ್ಕು ಹದಿನೈದು ಮಕ್ಕಳಲ್ಲಿ ಸಾಯ್ತಕ್ಕಂಥ ಮಕ್ಕಳು ಅವರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇಲ್ಲದೇ ಆ ಮಕ್ಕಳು ಸಾಯ್ತಾಯಿದ್ದವು. ಇನ್ನು ಉಳ್ಕೊಂಡಂಥ ಮಕ್ಕಳು ಅವು ಪೌಷ್ಟಿಕಾಂಶದ ಒಂದು ಪೂರೈಕೆಯಿಂದನೋ ಅಥವಾ ಪ್ರಕೃತಿಯಿಂದನೋ ಆ ಒಂದು ರೋಗ ನಿರೋಧಕ ಶಕ್ತಿಯನ್ನು ಸ್ವಯಂ ಸಹಜವಾಗಿ ಪಡ್ಕೊಂಡು ಆ ಮಕ್ಕಳು ದೊಡ್ಡವರಾಗ್ತಾಯಿದ್ರು. ನಾವು ಹೇಳ್ತೀವಿ, ಏಯ್ ಆ ಕಾಲದಲ್ಲಿ ಅವರು ತುಂಬ ಕೆಲಸ ಮಾಡೋರಪ್ಪ, ಮತ್ತು ತುಂಬ ಒಳ್ಳೊಳ್ಳೆ ಊಟ ತಿಂದವರಪ್ಪ, ಅದಕ್ಕೆ ಅವರು ಈಗಲೂ ಅದೇ ಥರ ಶಕ್ತಿ ಆಗವ್ರೆ, ಹೆಚ್ಚು ದಿನ ಬದುಕ್ತಾರೆ ಅಂತ ಹೇಳ್ತೀವಿ. ಕೆಲವರು ನೂರು ನೂರ ಹದಿನೈದು ವರ್ಷ ಬದುಕಿರೋರನ್ನು ನೋಡಿದ್ದೀವಿ. ಈಗಲೂ ನೂರು ಮೂರು ವರ್ಷದವ್ರನ್ನೂ ಸಹ ನಾವು ನೋಡ್ತಾ ಇದ್ದೀವಿ. ಆರೋಗ್ಯವಾಗಿ ಇರ್ತಾರೆ. ಕೆಲವು ಸಣ್ಣ ಪುಟ್ಟ ಕಾಯಿಲೆಗಳು ಇರ್ತವೆ, ಕೆಲವರಿಗೆ ಇರ್ತವೆ, ಇಲ್ಲ. ನಮ್ಮ ಜಮ್ಮ ಸಿಸ್ಟ್ರಿಗೆ ಈಗ ಯಾವುದಿಲ್ಲ ಪಾಪ, ದೇವರು ಅವ್ರಿಗೆ ಇನ್ನು ಹೆಚ್ಚು ಒಳ್ಳೇದು ಮಾಡಲಿ, ಇನ್ನು ಹೆಚ್ಚು ದಿನ ಬದುಕಿಸ್ಲಿ. ಯಾಕೆಂದರೆ ಅವ್ರ ಮನಸ್ಸು ಅಷ್ಟೇ ಪರಿಶುದ್ಧವಾಗಿರ್ತಕ್ಕಂಥದ್ದು. ಇಲ್ಲಿ ಈಗ ನಾವೇನು ಮಾಡ್ತಾಯಿದ್ದೀವಿ ಮಕ್ಕಳುಗಳಿಗೆ ಅಂದರೆ, ಇತ್ತೀಚೆಗೆ ಆಧುನಿಕ ಕಾಲದಲ್ಲಿ ನಮ್ಮ ಮಕ್ಕಳಿಗೆ ಹುಟ್ಟುತ್ತಾ ಇದ್ದಾಗೇನೆ ಅಥವಾ ಹುಟ್ಟೋದಕ್ಕಿಂತ ಮೊದಲೇ ರೋಗ ನಿರೋಧಕ ಶಕ್ತಿಯನ್ನು ತುಂಬುತ್ತಾ ಇದ್ದೀವಿ, ಕೃತಕವಾಗಿ ತುಂಬುತ್ತಾ ಇದ್ದೀವಿ. ಆ ಮಕ್ಕಳುಗಳಿಗೆ ನಾವು ಕೃತಕವಾಗಿ ತುಂಬುತ್ತಾ ಇದ್ದೀವಿ. ಆಂಟಿಬಯೋಟಿಕ್ಸ್ ಆಂಟಿಬಯೋಟಿಕ್ಸ್ನ ಯಾವಾಗ ಕಂಡುಹಿಡಿದ್ರು ಅಲೋಪತಿಕ್ನಲ್ಲಿ, ಕಂಡುಹಿಡಿದ ಮೇಲೆ ನಾವು ಅವಕ್ಕೆ ನಾವೇನೇ ಗರ್ಭಿಣಿಯಾಗಿದ್ದಾಗಲೇ ಆ ತಾಯಿಯ ಮುಖಾಂತರ ಆ ಮಗುಗೆ ರೋಗ ನಿರೋಧಕ ಶಕ್ತಿಯನ್ನು ತುಂಬುತ್ತೀವಿ. ಮುಂದೆ ಅವು ಹುಟ್ಟುತ್ತಾ ಇದ್ದಂಗೆ ತುಂಬ್ತೀವಿ, ಅವು ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೋತವೆ. ಬೆಳೆಸ್ಕೊಂಡು ಕೊನೆಗೆ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಂಡು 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 ಒಂದಷ್ಟು ವಯಸ್ಸಾದ ಮೇಲೆ ಹೊರಗನಿಂದ ಕೊಡ್ತಕ್ಕಂಥ ರೋಗ ನಿರೋಧಕ ಶಕ್ತಿಯನ್ನು ಸಹ ಬಳಸ್ಕೊಳ್ತಕ್ಕಂಥ ಶಕ್ತಿಯನ್ನು ಸಹ ಆ ಮಕ್ಕಳ ಅಂದರೆ ಆ ವ್ಯಕ್ತಿಗಳ, ಮನುಷ್ಯರ, ಆ ಜೀವಿಗಳ ಜೀವಕೋಶಗಳು ಕಳ್ಕೊತವೆ. ಕೃತಕವಾಗಿ ಕೊಡ್ತಕ್ಕಂಥ ರೋಗ ನಿರೋಧಕ ಶಕ್ತಿಯನ್ನು ಸಹ ಕಳ್ಕೊಂಡು ಬೇಗ ಆ ದೇಹ ದುರ್ಬಲವಾಗ್ತದೆ, ಜೀವಕೋಶಗಳು ರೋಗಕ್ಕೆ ತುತ್ತಾಗ್ತವೆ. ಇವತ್ತು ಭಾಳ ಪ್ರಮುಖವಾಗಿ ನಾನು ನೋಡ್ತಾ ಇರ್ತಕ್ಕಂಥ ರೋಗಗಳು ಯಾವುದು ಅಂತಂದರೆ ಅಸ್ತಮ, ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಹೃದಯಾಘಾತಗಳು, ಬಿ ಪಿ, ರಕ್ತದ ಒತ್ತಡ, ಶುಗರ್, ಇಂತಹ ಕಾಯಿಲೆಗಳನ್ನು ಜಾಸ್ತಿ ನಾವು ನೋಡ್ತಾ ಇದ್ದೀವಿ. ಇತ್ತೀಚೆಗೆ ಕೆಲವರಲ್ಲಿ ಥೈರಾಯ್ಡ್ ಸಹ ಬರ್ತಾಯಿದೆ. ಇಂಥದಕ್ಕೆಲ್ಲ ಕಾರಣ ಏನು ಅಂದರೆ, ಅವರ ಮೊದಲನೆಯದು ಅವರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕೃತಕವಾಗಿ ಪಡ್ಕೊಳ್ಳೋದ್ರ ಜೊತೆಗೆ ಅವರು ಮತ್ತೊಂದು ಏನು ಕೆಲಸ ಮಾಡಬೇಕಿತ್ತಂದರೆ ಸಮಯಕ್ಕೆ ಸರಿಯಾಗಿ ಊಟ ತಿಂಡಿನ ಮಾಡಬೇಕಾಗಿತ್ತು, ಪೌಷ್ಟಿಕಾಂಶವನ್ನು ತಿನ್ನಬೇಕು ಮಾಡ ಉಪ ತಿನ್ನಬೇಕಾಗಿತ್ತು, ಊಟದಲ್ಲಿ ತಗೋಬೇಕಿತ್ತು. ಜೊತೆಗೆ ಸಾಕಷ್ಟು ನಿದ್ರೆ ಮಾಡಬೇಕಿತ್ತು, ಸಾಕಷ್ಟು ವ್ಯಾಯಾಮ ಮಾಡಬೇಕಾಗಿತ್ತು. ಅದನ್ನು ಮಾಡೋಕ್ಕಾಗಿಲ್ಲ. ಇವತ್ತು ಕೆಲಸದ ಒತ್ತಡದಲ್ಲಿ ಯಾವ ವ್ಯಕ್ತಿಗೂ ಸಹ ತನ್ನ ದೇಹವನ್ನು ಪೋಷಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಕಾರಣಕ್ಕೆ ನಮ್ಮಲ್ಲಿ ಆ ಕಾಲದಿಂದ, ಪ್ರಾಚೀನ ಕಾಲದಿಂದ ಅನೇಕ ಪದ್ಧತಿಗಳಿವೆ. ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ದೇಹದಲ್ಲಿ ಉತ್ಪತ್ತಿ ಮಾಡಿಕೊಂಡು ನಮ್ಮ ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಆ ಒಂದು ಕೆಲಸಕ್ಕೆ ಯಾವಾಗ ಕೈ ಹಾಕ್ತಾರೆ, ಪ್ರಾಚೀನ ವಿದ್ಯೆಗಳಿಗೆ ಯಾವಾಗ ಮೊರೆ ಹೋಗ್ತಾರೆ ಜನ ಅಂದರೆ ಅವು ನಲವತ್ತೈವತ್ತು ವರ್ಷ ಕಳೆದ ಮೇಲೆ. ಮೊದಲು ಅದನ್ನು ಬೇಕಾಗ್ಬಿಟ್ಟು ಮಾಡ್ತಾರೆ, ಅದನ್ನು ನಂಬೋದಿಲ್ಲ. ಜೊತೆಗೆ ಅವರಿಗೆ ಕೆಲಸದ ಒತ್ತಡ, ನಂಬೋಕ್ಕೂ ಸಮಯ ಇರಲ್ಲ, ಬಿಸಿ ರಕ್ತ ಬೇರೆ ಇರ್ತದೆ. ಈ ರೋಗ ನಿರೋಧಕ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಸ್ವಯಂ ತಾನೇ ನಮ್ಮ ಜೀವಕೋಶಗಳು ಉತ್ಪತ್ತಿ ಮಾಡ್ಕೊಳ್ಳೋದಕ್ಕೆ ಅನೇಕ ವಿಧಾನಗಳು ನಮ್ಮಲ್ಲಿ ಪ್ರಾಚೀನ ವಿದ್ಯೆಗಳಿವೆ. ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ರೇಖಿ ಚಿಕಿತ್ಸೆ ಅಂತವು. ಇಂತಹ ವಿದ್ಯೆಗಳನ್ನು ನಾವು ಉಪಯೋಗಿಸ್ಕೊಂಡು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ನಾವೇ ಸ್ವಯಂ ಉತ್ಪಾದನೆ ಮಾಡ್ಕೋಬೋದು. ನಾವು ರೋಗದಿಂದ ಆದಷ್ಟು ದೂರ ಇರ್ತಕ್ಕಂಥದ್ದನ್ನು ನಾವು ಮಾಡ್ಬೋದು. ಈಗ ಇಲ್ಲಿ ನಾನು ಒಂದು ಪ್ರಮುಖವಾಗಿ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಸ್ನೇಹಿತರೊಬ್ಬರು, ಅವರು ಅಪ್ಟ ಸಸ್ಯಾಹಾರಿ, ಆ ಕಾಲದಿಂದನೂ ಸಸ್ಯಾಹಾರಿ. ಅವರ ತಲತಲಾಂತರದಿಂದ ಅವರ ಪೂರ್ವಜರು ಸಹ ಸಸ್ಯಾಹಾರಿಗಳಾಗಿದ್ದರು. ಹಿಂದೆ ತುಂಬ ಹಿಂದೆ ಸಸ್ಯಾಹಾರಿಗಳಾಗಿದ್ದರು ಅಂತ ಅಂದರೆ ಹೆಚ್ಚು ಕಡಿಮೆ ಅವರು ಯಾವಾಗ ಮನುಷ್ಯನಿಗೆ ಮಾಂಸಾಹಾರ ಸರಿ ಇಲ್ಲ ಅಥವಾ ಮಾಂಸಾಹಾರ ಮಾಡ್ತಕ್ಕಂಥ ತಪ್ಪು ಅಂತ ಗೊತ್ತಾಯಿತೋ, ಅಥವಾ ಈ ಪ್ರಾಣಿಗಳನ್ನು ಹತ್ಯೆ ಮಾಡ್ತಕ್ಕಂಥದ್ದು ಅಹಿಂಸೆ ಹಿಂಸೆ ಮಾಡ್ತಕ್ಕಂಥದ್ದು ತಪ್ಪು ಅಂತ ಗೊತ್ತಾಯಿತೋ, ಆ ಕಾಲದಿಂದಲೂ ಅವರ ವಂಶಜರು ಸಸ್ಯಾಹಾರಿಗಳು. ಅಂತಹ ಒಬ್ಬ ನಮ್ಮ ಒಬ್ಬ ಸ್ನೇಹಿತ, ಆ ಸ್ನೇಹಿತನನ್ನು ಸ್ನೇಹಿತನಿಗೆ ಒಂದು ವಿಚಿತ್ರವಾಗಿರ್ತಕ್ಕಂಥ ಚರ್ಮದ ಕಾಯಿಲೆ ಕಾಣಿಸ್ಕೊತು. ಏನಂದರೆ ಆ ಚರ್ಮದ ಮೇಲೆಲ್ಲ ಕೈ ಕಾಲು ಮುಖದಲ್ಲೆಲ್ಲ ಇದ್ದಕ್ಕಿದ್ದಂಗೆ ಒಟ್ಟೊಟ್ಟು ಒಟ್ಟೊಟ್ಟು ಥರ ಯಾವಾಗಲೂ ಕೆರ್ಕೊಳ್ಳೋನು, ಹಾವಿನ ಚರ್ಮದ ಥರ ಆಗ್ಬಿಡೋದು.
ಆದಷ್ಟು ಹೆಚ್ಚು ಅವನು ಡ್ರೈ ಸ್ಕಿನ್, ಯಾವಾಗಲೂ ಚರ್ಮ ಒಣಗ್ದಂಗಿರೋದು, ಯಾವಾಗಲೂ ಪರಪರ ಅಂತ ಮೈ ಕೆರ್ಕೋಬೇಕು ಅಂತ ತುಂಬ ಇರಿಟೇಷನ್ ಆಗ್ತಾಯಿತ್ತು ಅವನಿಗೆ. ಅವನಿಗೆ ರಾತ್ರಿ ಮಲಗಿದಾಗಲೂ ಅಷ್ಟೇ ಮೈ ಚುಚ್ಚಿದಂಗೆ ಆಗೋದು, ಯಾವಾಗಲೂ ಅವ್ನ ಕಣ್ಣು ಕೆಂಪಿಗೆ ಇರ್ತಿತ್ತು. ಯಾಕೆಂದರೆ ಅವನಿಗೆ ಸರಿಯಾಗಿ ನಿದ್ರೆ ಮಾಡದಿರೋದ್ರಿಂದ ಅವನು ಮಾನಸಿಕವಾಗಿಯೂ ಖಿನ್ನತೆಯನ್ನು ಅನುಭವಿಸ್ತಕ್ಕಂಥ ಸ್ಥಿತಿ ಬಂತು. ಸುಮಾರು ನಾಲ್ಕೈದು ವರ್ಷಗಳ ಕಾಲ ಅವನು ಆ ಒಂದು ರೋಗವನ್ನು ಅನುಭವಿಸ್ತಾ, ಜೊತೆಗೆ ಸಾಕಷ್ಟು ಚರ್ಮ ರೋಗಗಳ ಡಾಕ್ಟ್ರುಗಳಿಗೆ ತೋರಿಸ್ಕೊಂಡ, ವೈದ್ಯರಿಗೆ ತೋರಿಸ್ತಾ ಬೇಕಾದಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ದ. ಇಷ್ಟೆಲ್ಲ ಮಾಡಿದ್ರೂ ಅವನಿಗೆ ರೋಗ, ಆ ಚರ್ಮದ ಕಾಯಿಲೆ ವಾಸಿ ಆಗಲೇ ಇಲ್ಲ. ಆದರೆ ಅವನು ಯಾವ ಮಟ್ಟ ಆಯ್ತಂದರೆ, ಅವನು ನಾಲ್ಕು ಜನದ ಜೊತೆ ಸೇರೋದನ್ನು ಸಹ ನಿಲ್ಲಿಸ್ತಾ ಇದ್ದ, ತಡೆಗಟ್ತಾ ಇದ್ದ, ಭಾಳ ಖಿನ್ನತೆಯನ್ನು ಅನುಭವಿಸ್ತಾ ಇದ್ದ. ನಾನು ಅಂದ್ಕೊಂಡೆ, ನಿನಗೆ ಆಯುರ್ವೇದದಲ್ಲಿ ಇದಕ್ಕೆ ಪರಿಹಾರ ಇರ್ಬೋದೇನೋ ಅಂತ ಹೇಳಿದೆ. ಆಗ ಅವನು ಯಾವುದಾದ್ರೂ ಒಂದು ಒಳ್ಳೆಯ ಹಾಸ್ಪಿಟ್ಲ್, ನಮಗೆ ಆಯುರ್ವೇದದಲ್ಲಿ ಇವತ್ತು ಏನಾಗಿದೆ ಅಂತಂದರೆ, ಈ ಆಯುರ್ವೇದದಲ್ಲಿ ಏನು ರಿಜಿಸ್ಟ್ರೇಷನ್ ರಿಜಿಸ್ಟರ್ಡ್ ಆಗಿರ್ತಕ್ಕಂಥವ್ರು ಏನಿರೋದಿಲ್ಲ. ಕೆಲವರು ನಾಟಿ ವೈದ್ಯವನ್ನು ಮಾಡ್ತಕ್ಕಂಥವ್ರು ಸಹ ಇರ್ತಾರೆ. ಈ ನಾಟಿ ವೈದ್ಯಗಳು ಕೆಲವು ಸಲ ಜನಗಳ ಮೇಲೆ ಪರಿಣಾಮ ಬೀರೋದಿಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಯಾಕೆ ಅಂತಂದರೆ ನನ್ನ ಪ್ರಕಾರ ಕೆಲವು ಸಲ ಆ ನಾಟಿ ವೈದ್ಯವನ್ನು ಕೊಡ್ತಕ್ಕಂಥವ್ರಿಗೆ ಅದು ಸರಿಯಾಗಿ ಗೊತ್ತಿರೋದಿಲ್ವೋ, ಅಥವಾ ಈ ತಗೊಳ್ತಕ್ಕಂಥವ್ರು ಅದನ್ನು ಸರಿಯಾಗಿ ತಗೊಳ್ಳೋದಿಲ್ವೋ ಗೊತ್ತಿಲ್ಲ. ಆದರೆ ನಾಟಿ ವೈದ್ಯ ಕೆಲವು ಸಲ ಪರಿಣಾಮ ಬೀರೋದಿಲ್ಲ. ಇವತ್ತು ರಿಜಿಸ್ಟರ್ಡ್ ಆಗಿರ್ತಕ್ಕಂಥ ಹಾಸ್ಪಿಟ್ಲ್ಗಳಿವೆ, ಆಯುರ್ವೇದದ ಹಾಸ್ಪಿಟ್ಲ್ಗಳಿವೆ. ಹಾಸ್ಪಿಟ್ಲ್ಗಳು ಇತ್ತೀಚೆಗೆ ನೀವು ನೋಡಿರ್ಬೋದು, ಆಯುರ್ವೇದ ಆಸ್ಪತ್ರೆಗಳಲ್ಲಿ ಜನಸಂದಣಿ ಜಾಸ್ತಿ ಇರ್ತಾಯಿದೆ. ಇದಕ್ಕೆಲ್ಲ ಕಾರಣ ಏನು ಅಂದರೆ, ಜನ ಕೊನೆ ಕೊನೆಗೆ ಬುದ್ಧಿ, ಮೊದಲು ತಿಳುವಳಿಕೆ ಬರಲಿಲ್ಲ ಅವ್ರಿಗೆ, ಗೊತ್ತಿ ತಿಳಿದಿದ್ರೂ ಅದು ಅವರು ಪಾಲಿಸ್ತಿಲ್ಲ. ವಯಸ್ಸಾದ ಮೇಲೆ ಅವ್ರಿಗೆ ಇದ್ದಕ್ಕಿದ್ದಂಗೆ ಆಯುರ್ವೇದ ಇಂಥದ್ದು ನಮಗೆ ಪ್ರಕೃತಿದತ್ತವಾಗಿರ್ತಕ್ಕಂಥ ಈ ಚಿಕಿತ್ಸೆಯಿಂದ ನಾವು ಗುಣಮುಖರಾಗ್ಬೋದು, ನಾವು ರೋಗ ನಿರೋಧಕ ಶಕ್ತಿಯನ್ನು ಪಡ್ಕೋಬೋದು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಯಿತು. ಅದಕ್ಕೋಸ್ಕರ ಈಗ ಆ ಕಡೆ ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ಆಯುರ್ವೇದದ ಕಡೆಗೆ ಹೋಗ್ತಾ ಇರ್ತಾರೆ. ಈಗ ಆ ನನ್ನ ಸ್ನೇಹಿತನನ್ನು ಸಹ ನಾನು ನನ್ನ ನಾನು ಯಾವುದಾದ್ರೂ ತೋರಿಸ್ಬೇಕು, ನೋಡಬೇಕು, ಎಲ್ಲಾದರೂ ಹೋಗ್ಬೇಕಂತ ಅಂದ್ಕೊಂಡು ಯಾವುದಾದ್ರು ಒಂದು ಆಸ್ ಒಳ್ಳೆ ಹಾಸ್ಪಿಟಲ್ಗೆ ತೋರಿಸ್ಬೇಕು ಅಂತ ಅಂದ್ಕೊಂಡು ಅವನಿಗೆ ಯಾರು ಹೇಳಿದ್ರು, ಇಲ್ಲೇ ರಾಮಣ್ಣ ಬೀರ್ನಹಳ್ಳಿಯವರು ಬರ್ತಾರೆ, ಅವರು ತುಂಬ ಒಳ್ಳೆ ಔಷಧಿ ಕೊಡ್ತಾರೆ, ನಾಟಿ ಔಷಧಿ ಕೊಡ್ತಾರೆ, ಅವರಿಗೆ ತುಂಬ ಗೊತ್ತು, ಅವ್ರ ತಾತ ಮುತ್ತಾತರಿಗೆಲ್ಲ ಕೊಡ್ತಾಯಿದ್ರು ಅಂತ. ರಾಮಣ್ಣನ ಮೇಲೆ ನನಗೆ ನಂಬಿಕೆ ಇಲ್ಲ, ಯಾಕೆಂದರೆ ರಾಮಣ್ಣ ಯಾವಾಗಲೂ ಎಣ್ಣೆ ಪಾರ್ಟಿ, ಆದರೂ ಪರವಾಗಿಲ್ಲ. ಅದು ಟೀ ಹೋಟ್ಲು, ಟೀ ಹೋಟ್ಲ್ ಹತ್ರ ರಾಮಣ್ಣ ಬಂದರು. ರಾಮಣ್ಣ ಬಂದಾಗ ಸುಮಾರು ಒಂದು ಐವತ್ತೈವತ್ತೈದು ವರ್ಷದ ವಯಸ್ಸು ಅಷ್ಟೇ. ಆಗಲೂ ಸಹ ಅವರು ಘಮ್ ಅಂತಾಯಿದ್ರು.
ಇರಲಿ. ಆಗ ನನ್ನ ಸ್ನೇಹಿತನಿಗೆ ಹೇಳಿದೆ, ನೋಡಪ್ಪ ನೋಡಿ ಇವರೇ ರಾಮಣ್ಣ, ನೋಡೋಣ ಅಂತ. ರಾಮಣ್ಣ ನೋಡಿದ್ರು, ಮುಖ ಎಲ್ಲ ನೋಡಿದ್ರು, ಇಷ್ಟೇ. ನನ್ನ ಸ್ನೇಹಿತನ ಕೈ ನಾಡಿ ಮುಟ್ಟು ನೋಡಿದ್ರು. ನಾಡಿ ಮುಟ್ಟು ನೋಡಿ ಹೇಳಿದ್ರು, ನೀನು ಚಿಕನ್ ತಿನ್ನೋದನ್ನ ಬಿಟ್ಬಿಡು ಅಂತ. ನನಗೆ ಆಶ್ಚರ್ಯ, ಇವನ ಅಪ್ಪಟ ಸಸ್ಯಾಹಾರಿ, ಜೊತೆಗೆ ಒಂದು ಸಂಪ್ರದಾಯಸ್ಥ ಕುಟುಂಬದಿಂದ ಬಂದವನು ಚಿಕನ್ ತಿಂತಾನೆ. ಏ ರಾಮಣ್ಣವರೇ, ನಿಮಗೆ ತಲೆಯಲ್ಲಿ ಬುದ್ಧಿ ಇಲ್ವಾ ನಿಮಗೆ, ನೀವು ಸುಮ್ಮನಿರಿ ಅಂತ ಹೇಳಿ, ಸುಮ್ಮನೆ ಸುಮ್ಮನಿರಿ ನನಗೆ ಗೊತ್ತು. ಸರಿ ಸರಿ, ಚಿಕನ್ ತಿನ್ನೋದನ್ನ ಅವನು ತುಂಬ ಗುಟ್ಟಾಗಿ ಮಾಡ್ತಾಯಿದ್ದಂತೆ. ಆಮೇಲೆ ಹೇಳ್ದ ನನ್ನ ಸ್ನೇಹಿತ, ಇದು ಯಾರಿಗೂ ಗೊತ್ತಿರಲಿಲ್ಲ, ಅವ್ನು ಚಿಕನ್ ತಿನ್ನೋಕ್ಕೋಸ್ಕರನೇ ಬೇರೆ ಬೇರೆ ಊರುಗಳಿಗೆ ಹೋಗಿ ಅಲ್ಲೆಲ್ಲೋ ಅವನಿಗೆ ಕೆಲವರು ಅವ್ರು ತುಂಬ ಹತ್ತಿರದ ಸ್ನೇಹಿತರಿದ್ದರು, ಸ್ನೇಹಿತರ ಕಡೆಯಿಂದ ಅವ್ನು ಚಿಕನ್ ತಿಂತಾ ಇದ್ದಂತೆ. ಜೊತೆಗೆ ಅವರು ಒಂದು ಅಲ್ಲೇ ಎಲ್ಲೋ ಪಕ್ಕದಲ್ಲಿ ಹೋಗಿ ಅಂಥದ್ದು ಸೊಪ್ಪು ತಗೊಂಡು ಬಂದು ಅದನ್ನು ಹಿಂಡಿ ರಸ ಮಾಡಿ ಒಂದು ಇಷ್ಟುದ್ದದ್ದು ಆ ಒಂದು ಬಾಟ್ಲಿಗೆ ಹಾಕಿ ಕೊಟ್ಟರು. ಇದನ್ನು ಒಂದು ವಾರ ಬೆಳಗ್ಗೆ ಸಾಯಂಕಾಲ ಬಿಸಿನೀರಲ್ಲಿ ಒಂದೊಂದು ಸ್ಪೂನ್ ತಗೋ, ನಿನಗೆ ಚರ್ಮದ ಕಾಯಿಲೆ ಇದು ಸರಿ ಹೋಗ್ತದೆ, ಮತ್ತು ಚಿಕನ್ನ ನೀನು ಪರ್ಮನೆಂಟಾಗಿ ಬಿಡಬೇಕು, ಏಕೆಂದರೆ ಚಿಕನ್ನು ನಿನ್ನ ದೇಹಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಅವರು ಆ ಕಾಲದಿಂದನೂ ಅವನ ಹೆರಿಡಿಟಿನಲ್ಲಿ, ಅವನ ರಕ್ತದಲ್ಲಿ ಮಾಂಸಾಹಾರ ಬಂದಿಲ್ಲ. ಈಗ ಆಕಸ್ಮಿಕವಾಗಿ ಅವನು ಕಲ್ತಿದ್ದಾನೆ. ಹಾಗಾಗಿ ಅವನಿಗೆ ಅವನು ಒಂದು ವಾರದಲ್ಲಿ ಇದ್ದಕ್ಕಿದ್ದಂಗೆ ಸರಿ ಹೋಗ್ಬಿಟ್ಟ. ಅವನ ಚರ್ಮದ ಕಾಯಿಲೆ ಹೊರಟಾಯಿತು. ತುಂಬ ಆಶ್ಚರ್ಯ ಆಯಿತು. ಇದರಿಂದ ಏನು ಅಷ್ಟೊಂದು ಸ್ಕ್ಯಾನಿಂಗು, ರಕ್ತ ಪರೀಕ್ಷೆ ಎಲ್ಲ ಮಾಡಿಸಿ ಇದೆಲ್ಲ ಮಾಡಿದ್ದು. ಇಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ರೋಗದ ಮೂಲ ಯಾವುದು ಅಂತಕ್ಕಂಥದ್ದನ್ನು ನಾವು ಅರ್ಥಕೋಬೇಕು. ಮತ್ತೊಬ್ಬರದು ಒಂದು ಉದಾಹರಣೆ ಹೇಳಬೇಕು. ಅವರು ಮೊದಲಿಂದನೂ ಮಾಂಸಾಹಾರ ಮಾಡ್ತಾಯಿದ್ದಂಥವರು. ಅವ್ರಿಗೂ ಇದ್ದಕ್ಕಿದ್ದಂಗೆ ತಲೆಯಲ್ಲಿ ಹೊಟ್ಟು ಬರೋದಕ್ಕೆ ಶುರುವಾಯಿತು. ಯಾರೋ ಹೇಳಿದ್ರಂತೆ, ನೀನು ಯೋಗ ಪ್ರಾಣಾಯಾಮ ಮಾಡಿದ್ರೆ ತಲೆ ಹೊಟ್ಟನ್ನು ಹೋಗಿಸ್ಕೋಬೋದು ಅಂತ. ಅವರು ಅಲ್ಲಿಗೆ ಹೋದರು. ಹೋದ್ಮೇಲೆ ನಾಲ್ಕೈದು ವರ್ಷ ಮಾಂಸಾಹಾರವನ್ನು ಬಿಟ್ಟಿದ್ದರು. ಮತ್ತೆ ಮಾಂಸಾಹಾರ ಶುರು ಮಾಡಿದ್ರು. ಮತ್ತೆ ಅವರಿಗೆ ತಲೆ ಹೊಟ್ಟು ಬಂತು. ಆದರೆ ಇವರು ಯೋಗ ಪ್ರಾಣಾಯಾಮಗಳನ್ನ ಮಾತ್ರ ಬಿಡಲಿಲ್ಲ. ಅದು ಸಹಜವಾಗಿ ಮತ್ತೆ ಅದಕ್ಕೆ ಅಡ್ಜಸ್ಟ್ ಆಗಿ, ಮಾಂಸಾಹಾರಕ್ಕೆ ಅಡ್ಜಸ್ಟ್ ಆಗಿ ಅದು ದೇಹ ಸರಿ ಹೋಯಿತು. ಇಲ್ಲಿ ನಾವು ಏನಂದರೆ ಇದೊಂದು ಸಾಧನೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಅತೀಂದ್ರಿಯ ಶಕ್ತಿಗಳನ್ನು ಉತ್ತೇಜಿಸ್ತಕ್ಕಂಥ, ಚೈತನ್ಯಗೊಳಿಸ್ತಕ್ಕಂಥದ್ದು ಒಂದು ಯೋಗ, ಪ್ರಾಣಾಯಾಮ, ಧ್ಯಾನ, ಆಯುರ್ವೇದ ಇಂಥವು ತುಂಬ ಸಹಕಾರಿಯಾಗಿರ್ತಕ್ಕಂಥವು. ಅದರ ಮುಖಾಂತರ ನಾವು ನಮ್ಮ ದೇಹದಲ್ಲಿರ್ತಕ್ಕಂಥ ಚಕ್ರಗಳನ್ನು ನಾವು ಉತ್ತೇಜಿಸ್ಬೋದು ಅಂತ ಹೇಳ್ಬೋದು. ಇದಾದ ಮೇಲೆ ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ಎಷ್ಟೋ ಜನಗಳ ಕೂದಲು ಶೈನಿಂಗ್ ಇರಲ್ಲ. ನಮ್ಗೆ ಬಿಡಿ, ನಮ್ಗೆ ವಯಸ್ಸಾಯಿತು, ಎಲ್ಲ ಬಿಳಿಯಾಗಿದೆ, ಈಗ ನಾವು ತಲೆಗೆ ಡೈ ಹಾಕ್ತಾಯಿದ್ದೀವಿ, ಅದು ಬೇಡ. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಮಕ್ಕಳು, ಹುಡುಗರು, ಯುವಕರು, ಯುವತಿಯರು ಯುವತಿಯರು ಕೆಲವರು ಏನೋ ಎಂಥದ್ದೆಂಥದ್ದು ಬಣ್ಣ ಹಾಕೋದು ಅದಲ್ಲ, ಆ ವಿಚಾರ ಅಲ್ಲ. ಕೆಲವರಿಗೆ ಆ ಕೂದಲು ಶೈನಿಂಗೇ ಇರಲ್ಲ, ಮುಖದಲ್ಲಿ ಶೈನಿಂಗ್ ಇರಲ್ಲ. ತಲೆನ ಮುಟ್ಟಿದ್ರೆ ತಲೆಯಲ್ಲಿ ಒಟ್ಟು ಒಟ್ಟು ಒಟ್ಟು, ಬೇಗ ತಲೆ ಕೂದಲು ಉದುರೋದು. ಇಪ್ಪತ್ತೈದು ವರ್ಷಕ್ಕೆಲ್ಲ ಬಾಲ್ಡೆಡ್ ಆಗಿರೋರನ್ನ ನಾನು ನೋಡಿದ್ದೀನಿ, ಇಪ್ಪತ್ತೆರಡು ವರ್ಷಕ್ಕೆ ಬಾಲ್ಡೆಡ್ ಆಗಿರೋರನ್ನ ನೋಡಿದ್ದೀನಿ. ಇದಕ್ಕೆಲ್ಲ ಕಾರಣ ಏನು ಅದನ್ನು ಅರ್ಥಕೋಬೇಕು. ಇದಕ್ಕೆ ಮೂಲ ಕಾರಣ ಮೊದಲನೇದು ಅಸಹಜವಾಗಿರ್ತಕ್ಕಂಥ ಆಹಾರ. ಅವರು ಆಹಾರವನ್ನು, ಊಟವನ್ನು ಮಾಡ್ತಾ ಇರ್ತಕ್ಕಂಥದ್ದು ಕೇವಲ ರುಚಿಗಾಗಿ ರುಚಿಗಾಗಿ ಅವರು ಊಟ ಮಾಡ್ತಾ ಇದ್ದಾರೆ ಹೊರತು ತಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶದ ಪೂರೈಕೆಗಾಗಿ ಅವರು ಊಟ ಮಾಡ್ತಾ ಇಲ್ಲ, ಮೊದಲನೇದು. ಎರಡನೇದು, ಕೆಲವರು ಅತಿ ಹೆಚ್ಚು ನಿದ್ರೆ ಮಾಡ್ತಕ್ಕಂಥದ್ದು. ಇನ್ನೂ ಕೆಲವರು ನಿದ್ರೆನ ತುಂಬ ಕಡಿಮೆ ಮಾಡ್ತಕ್ಕಂಥದ್ದು. ಇವುಗಳು ಸಹ ತಲೆ ಹೊಟ್ಟಿಗೆ ಕಾರಣ ಆಗಿರ್ತವೆ. ಇದಲ್ಲದೆ ಅವರಲ್ಲಿ ಮಾಂಸಾಹಾರ ಪದ್ಧತಿ ಇತ್ತೀಚೆಗೆ ಜನ ಪ್ರತ್ ಮೊದಲು ನಾನು ನೋಡಿದಾಗೆ ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ, ಅದರಲ್ಲೂ ನಮ್ಮ ಭಾರತೀಯ ಹಿಂದೂಸ್ನಲ್ಲಿ ಮಾಂಸಾಹಾರ ಮಾಡ್ತಾಯಿದ್ದದ್ದು ಕಡಿಮೆ. ಕೆಲವೇ ಕೆಲವೇ ಕಾರ್ಯಕ್ರಮಗಳಲ್ಲಿ ಮಾತ್ರ ಮಾಂಸಾಹಾರ ಮಾಡ್ತಾಯಿದ್ರು. ಆದರೆ ಇವತ್ತು ಆಗಲ್ಲ, ಪ್ರತಿಯೊಂದಕ್ಕೂ ಮಾಂಸಾಹಾರ ಮಾಡ್ತಾರೆ. ಮೊದಲು ವಾರಕ್ಕೊಂದು ಸಲ ಅಥವಾ ತಿಂಗಳಿಗೊಂದು ಸಲ ಮಾಂಸ ತಿಂದ ಇದ್ದಂಥವರು ಈಗ ದಿನ ಮಾಂಸ ಬೇಕು, ದಿನ ಮಾಂಸಾಹಾರ ಬೇಕು, ಚಿಕನ್ನು, ಮಟನ್ನು, ಮೊಟ್ಟೆ ಏನಾದರೂ ಒಂದು ಬೇಕು ಅವ್ರಿಗೆ. ಕೇಳಿದ್ರೆ ಅದರಿಂದನೇ ನಮ್ಮ ಶಕ್ತಿ ಜಾಸ್ತಿ ಆಗೋದು ಅಂತಕ್ಕಂಥ ಮನೋಭಾವನೆ. ಅದೆಲ್ಲ ಪಾಶ್ಚಾತ್ಯ ಪದ್ಧತಿ, ಅದು ನಮ್ಮ ಭಾರತೀಯರಿಗೆ ಒಗ್ತಕ್ಕಂಥದ್ದಲ್ಲ. ಅಂಥವರ ಮುಖ ಬೇಗ ಕಳೆಗುಂದೋದು, ಬೇಗ ವಯಸ್ಸಾಗದಂತೆ ಕಾಣಿಸ್ತಕ್ಕಂಥದ್ದು, ತಲೆಯಲ್ಲಿ ಹೊಟ್ಟಾಗೋದು, ಬೇಗ ಬಾಲ್ಡೆಡ್ ಆಗ್ತಕ್ಕಂಥದ್ದು ಸಹಜ ಸಹಜ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಾವು ಭಾರತೀಯರು ಭಾರತೀಯತೆಯನ್ನು ರೂಢಿಸ್ಕೊಂಡು ನಮ್ಮ ನಮಗೆ ನಮ್ಮ ಹಿರಿಯರು ಕೊಟ್ಟಿರ್ತಕ್ಕಂಥ ಪ್ರಾಚೀನ ವಿದ್ಯೆಗಳನ್ನು ನಾವು ಬಳಸಿಕೊಂಡು ನ ರೋ ಯೋಗ, ಪ್ರಾಣಾಯಾಮ, ಧ್ಯಾನ ಇಂಥದ್ದನ್ನ ಬಳಸ್ಕೊಂಡು ಆದಷ್ಟು ಮಾಂಸಾಹಾರವನ್ನು ಕಡಿಮೆ ಮಾಡಿ, ಸಸ್ಯಾಹಾರವನ್ನು ಜಾಸ್ತಿ ಮಾಡಿ, ಸೊಪ್ಪು, ತರಕಾರಿ, ಹಣ್ಣು ಇಂಥದ್ದನ್ನ ಜಾಸ್ತಿ ಮಾಡಿ.
ಸಾಕಷ್ಟು ನಿದ್ರೆ ಮಾಡ್ತಕ್ಕಂಥ ಪ್ರಯತ್ನ, ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ನಿದ್ರೆ. ಹಂಗಂದ್ಬಿಟ್ಟು ಟೈಮ್ ಸಿಕ್ತಾಗೆಲ್ಲ ನಿದ್ರೆ ಮಾಡೋದಲ್ಲ, ಹಗಲೊತ್ತಿನಲ್ಲೆಲ್ಲ ಕೂತ್ಕೊಂಡು ತೂಕುಡಿಸೋದಲ್ಲ, ಅದಲ್ಲ. ರಾತ್ರಿ ಹೊತ್ತು ಸೂರ್ಯ ಮುಳುಗಿದ ಮೇಲೆ ಮಲಗಬೇಕು, ಸೂರ್ಯ ಹುಟ್ಟೋದಕ್ಕಿಂತ ಮೊದಲು ಎಚ್ಚರಗೊಳ್ಳಬೇಕು, ಹೆಚ್ಚು ನಿದ್ರೆ ಮಾಡ್ತಕ್ಕಂಥದ್ದನ್ನ ರೂಢಿಸ್ಕೋಬೇಕು. ಇಂತಹ ಕೆಲವು ಕ್ರಿಯೆಗಳಿಂದ ನಮ್ಮ ಅತೀಂದ್ರಿಯ ಶಕ್ತಿಗಳನ್ನು ನಾವು ಉತ್ತೇಜಿಸೋದಕ್ಕೆ ಸಾಧ್ಯ ಆಗ್ತದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಇತರೆ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ತಮಗೆಲ್ರಿಗೂ, ಈ ಸಂಚಿಕೆ ನೋಡಿದಂಥ ತಮಗೆಲ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.